तो ये अच्छा नहीं चल रहा, ये परिचित दुख है। परिचित दुख को हमने सामान्य बना दिया, ನಾರ್ಮಲೈಸ್. ಜಿನವಾಣಿ ಹೇಳ್ತಾ ಇದೆ, ನಾರ್ಮಲೈಸ್ ಮತ್ ಕರೋ, ये गंदा जीवन है, गटर में पड़े हो तुम. तो ಮೋರಿಯಲ್ಲಿ ಬಿದ್ದಿದೆ ಅಂತ ಜಿನವಾಣಿ ಹೇಳ್ತಾ ಇದೆ, ನಾವು ಅದನ್ನ ನಾರ್ಮಲೈಸ್ ಮಾಡ್ಬಿಟ್ಟಿದೀವಿ. ತೋ ನೈ ನೈ ಭಾಯಿ, ಯದ್ಯಪಿ ಇದು ಪರಿಚಿತ ದುಃಖ ಇದೆ, ಆದ್ರೆ ಚೆನ್ನಾಗಿಲ್ಲ, ಕುರೂಪ ಇದೆ, ವಿಕೃತಿ ಇದೆ, ಸುಂದರ ಸಹಜತೆ ಏನೂ ಇಲ್ಲ ಇದರಲ್ಲಿ.
ದುಃಖ ಮತ್ತು ಅಪರಿಚಿತ ದುಃಖ ಅಂದ್ರೆ ಡಿಫ್ರೆನ್ಸ್. ಪರಿಚಿತ ದುಃಖ
ಪರಿಚಿತ ದುಃಖ ಅಂದ್ರೆ ದಿನ ನಮ್ಗೆ ಯಾವ ದುಃಖ ಆಗ್ತಾ ಇದೆ, ಹಸಿವಾಗ್ತಾ ಇದೆ, ಬಾಯಾರಿಕೆ ಆಗ್ತಾ ಇದೆ, ಕೂದಲು ಬೆಳಗಾಗ್ತಾ ಇದೆ, ಹಲ್ಲು ಬಿದ್ದು ಹೋಗ್ತಾ ಇದೆ, ಕ್ಯಾ ಮಕ್ಕಳ ಮಾತು ಕೇಳ್ತಾ ಇಲ್ಲ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ, ದೇಹದಲ್ಲಿ ಜ್ವರ ಬರ್ತಾ ಇದೆ, ರೋಗ ಬರ್ತಾ ಇದೆ, ಕ್ಯಾ ಈ ಸಬ್ ದುಃಖ ನಹೀ ಹೈ. ಸಮಾಜದಲ್ಲಿ ಯಾರು ಮಾತು ಕೇಳ್ತಾ ಇಲ್ಲ, ಮನೇಲಿ ದಿನ ಜಗಳ ನಡೀತಾ ಇದೆ, ಒಬ್ರಿಗೊಬ್ರಿಗೆ ಯಾರಿಗೂ ಹೊಂದುತ್ತಾ ಇಲ್ಲ, ये सब दुख नहीं है किसको? मैं पहले बोलते थे ಈ ಒಂದು ಕಡೆ ಕೂತ್ಕೊಂಡು ಒಬ್ಬ ಹೇಳ್ದ ಏನಂತ, ಕಿ ನಂಗೂ ನನ್ನ ಹೆಂಡತಿಗೂ ಒಂದು ಸ್ವಲ್ಪನೂ ಹೊಂದೋದಿಲ್ಲ. ತೋ ಅವನೇನು ಹೇಳ್ತಾನೆ, ನಿಂಗೆ ಸ್ವಲ್ಪ ಆದ್ರೂ ಹೊಂದತ್ತೆ, ನಂದಂತೂ ಬಿಲ್ಕುಲ್ ಉಲ್ಟಾ. ಆ ಪ್ರಪಂಚದಲ್ಲಿ ಎಲ್ಲಾ ದಂಪತಿಗಳು ಹಿಂಗೆ ಸುತ್ತಾ ಇದ್ದಾರೆ, ಕಿಸಿಗಾನೇ ಬಂತ, ಯಾರ್ದು ಹೊಂದೋದಿಲ್ಲ. ನಾಣ ಜೀವ ನಾಣ ಕಮ್ಮ, किसी का नहीं बनता और बनने वाला भी नहीं। ये शाश्वत सत्य है, नहीं बनने वाला। तो ये दुख नहीं है, ಆದ್ರೆ ಇದು ದುಃಖ ಸ್ವೀಕಾರ ಇದೆ ನಮಗೆ,
ಇದು ಪರಿಚಿತ.
ಪರಿಚಿತ ಸ್ವೀಕಾರ है हमें, कुछ ಪ್ರಾಬ್ಲಮ್ नहीं, ಸಬ್ ಚಂಗ,
ಪರಿಚಿತ ದುಃಖ ಆರೋಗ್ಯ
ಎಲ್ಲ ಚೆನ್ನಾಗಿದೆ, ಕುಚ್ ಪ್ರಾಬ್ಲಮ್ नहीं, ಸಬ್ ಅಚ್ಚಾ ಚಲ್ ರಹಾ ಹೈ, ये अच्छा चल रहा है.
ಸಪ್ಪಡ.
ನಮ್ ಎಲ್ಲರದು ಸ್ಥಿತಿ ಇದೆ ಇದ್ದಾನೆ. तो ये अच्छा नहीं चल रहा, ये परिचित दुख है। परिचित दुख को हमने सामान्य बना दिया, ನಾರ್ಮಲೈಸ್. ಜಿನವಾಣಿ ಹೇಳ್ತಾ ಇದೆ, ನಾರ್ಮಲೈಸ್ ಮತ್ ಕರೋ, ये गंदा जीवन है, ಗಟರ್ ಮೇ ಪಡೆ ಹೋ ತುಮ್. तो ಮೋರಿಯಲ್ಲಿ ಬಿದ್ದಿದೆ ಅಂತ ಜಿನವಾಣಿ ಹೇಳ್ತಾ ಇದೆ, ನಾವು ಅದನ್ನ ನಾರ್ಮಲೈಸ್ ಮಾಡ್ಬಿಟ್ಟಿದೀವಿ. ತೋ ನೈ ನೈ ಭಾಯಿ, ಯದ್ಯಪಿ ಇದು ಪರಿಚಿತ ದುಃಖ ಇದೆ, ಆದ್ರೆ ಚೆನ್ನಾಗಿಲ್ಲ, ಕುರೂಪ ಇದೆ, ವಿಕೃತಿ ಇದೆ, ಸುಂದರ ಸಹಜತೆ ಏನೂ ಇಲ್ಲ ಇದರಲ್ಲಿ. ತೋ ಸುಧರ್ ಜಾओ. ತೋ ಸುಧರ್ನ ಕೇಸೆ? ಅಪರಿಚಿತ ದುಃಖವನ್ನ ಸ್ವೀಕಾರ ಮಾಡು. ಮುಂಬರುವ ಯಾವ ದುಃಖ ಇದೆ, ಹೊಸದೇನಾದ್ರೂ ಮಾಡಿದ್ರೆ ಪತಾ नहीं क्या हो जाएगा, पता नहीं क्या हो जाएगा, अरे क्या हो जाएगा, अभी जो है उससे अच्छा ही होगा. ಯಾವ ರೀತಿ ಇವಾಗ ಜೀವನ ನಡೀತಾ ಇದೆ ಅದಕ್ಕಿಂತಂತೂ ಚೆನ್ನಾಗೇ ಇರೋದಿದೆ. ಕಿಸ್ ಬಾತ್ ಕಾ ಡರ್ತೆ ಹೋ? ಪತಾ नहीं क्या हो जाएगा, ಪತಾ नहीं, ಅರೆ ಕ್ಯಾ ಹೋ ಜಾಯೇಗಾ. ಒಂದು ವ್ರತ ತಗೊಳಕ್ ಹೋಗ್ತೀವಿ, ಏನನ್ಸತ್ ನಮಗೆ? ಓ ಪತಾ नहीं ನಾಳೆ ಏನಾಗ್ಬಿಡುತ್ತೆ. ಅರೆ ಭಾಯಿ ಡರ್ತೆ ಕ್ಯೂ? ಇದಕ್ಕೇನಂತಾರೆ? ಅಪರಿಚಿತ ದುಃಖ. ಇದಕ್ಕೋಸ್ಕರನೇ ಲಕ್ಷಾಂತರ ಜನ ವ್ರತನೇ ತಗೊಳ್ಳೋದಿಲ್ಲ. बोलो क्यों? अपरिचित दुख बहुत डर लगता है, डराता है। रात में सपने आते हैं अपरिचित दुख के, पता नहीं क्या हो जाएगा। क्यों डरते हो? ಏನಾಗುತ್ತೆ? ऐसा हो क्या जाएगा जो अभी हुआ नहीं है? इतनी बड़ी दुर्घटना तो वैसे ही घटी हुई है। ಜೀವನದಲ್ಲಂತೂ ಇಷ್ಟು ದೊಡ್ಡ ದುರ್ಘಟನೆ ನಡೀತಾನೆ ಇದೆ ದಿನ, ಇದಕ್ಕಿಂತ ದೊಡ್ಡದೇನಾಗೋದಿದೆ? ಬೈ ಥೋಡಾ ತೋ ಉತ್ಕೃಷ್ಟ ಬನ್ ಜಾओ. ಜೀವನದಲ್ಲಿ ಸ್ವಲ್ಪ ಆದ್ರೂ ಉನ್ನತಿ ತಗೊಂಬ. ಇದೇನು ಕ್ಷುಲ್ಲಕ್ ಕ್ಷುಲ್ಲಕ್ ವಹಿ ಬೇಠೆ ಹೋ, ವಹಿ ಖಾನಾ ವಹಿ ಪೀನಾ ವಹಿ ಸೋನಾ. ಪರಿಚಿತ ದುಃಖ. सोने में मजा नहीं आता, दुख है, मानता नहीं है. ಅಡಿಗೆ ಮಾಡೋ ದುಃಖ ಇಲ್ಲ. ಕಿಸ್ಕೋ ಅಚ್ಚ ಲಗ್ತಾ ಹೈ? ಪಾತ್ರೆ ತೊಳೆಯೋದು ಕಿಸ್ಕೋ ಅಚ್ಚ ಲಗ್ತಾ ಹೈ? ಬೋರಿಂಗ್ ಸಬ್ಕೋ. ಆದ್ರೆ ಎಲ್ಲ ಚೆನ್ನಾಗಿದೆ, ಸಬ್ ಅಚ್ಚ ಹೈ. ಅರೆ ಭಾಯಿ, ಜೀವನದಲ್ಲಿ ಇಷ್ಟು ದುಃಖ ತುಂಬಿದೆ, ನಾವ್ ಯಾಕೆ ಸ್ವೀಕಾರ ಮಾಡ್ತಾ ಇಲ್ಲ? ಇದು ಯಾರಿಗೆ ಸ್ವೀಕಾರ ಆಗುತ್ತೆ ಅವನು ತನ್ನಿಂದ ತಾನೇ ಸಂತೋಷದಲ್ಲಿದ್ದಾನೆ. ಅವನಿಗೆ ಹೊಸ ದುಃಖ ಅವನು welcome ಅಂತಾನೆ, ಬಾ.
ಯಾರು welcome ಅಂತಾರೆ? ಯಾರಿಗೆ ಇವಾಗ ನಂದು ದುಸ್ಥಿತಿ ಇದೆ ಅಂತ ಗೊತ್ತಿದೆ. ನೈ ತೋ ಫಿರ್ ಆಗೆ ತೋ ಕೋನ್ ಸ್ವೀಕಾರ ಕರ್ನೆ ವಾಲ. ಈಗಲೇ ಚೆನ್ನಾಗಿದೆ ಅಂದ್ರೆ ಮುಂದೆ ಹೆಜ್ಜೆನೇ ಇಡೋದಿಲ್ಲ ಅವನು. ಮನೆಯಲ್ಲಿ ಎಲ್ಲ ಚೆನ್ನಾಗಿದೆ, ಹೊರಗಡೆ ಯಾರು ಬರೋರು? ಹೊರಗಡೆ ಹೆಜ್ಜೆನೇ ಇಡೋದಿಲ್ಲ. ತೋ ಸ್ವಲ್ಪ ತಲೆನೋವು ತಕ್ಷಣ ಮಾತ್ರೆ ತಗೊಳಕ್ ಹೋಗ್ಬಾರ್ದು. ಸ್ವಲ್ಪ ಜ್ವರ ಬಂದ ತಕ್ಷಣ ಹೋಗ್ ಡಾಕ್ಟರ್ ಹತ್ರ. ಥೋಡಾ ತೋ ದುಃಖ ಕೋ ಆನೆ ದೋ, ದಿಖನೆ ತೋ ದೋ. ದುಃಖಕ್ಕೆ ಕಣ್ಣಿಗೆ ಕಾಣಿಸಕ್ಕಾದ್ರೂ ಬಿಡ್ಬೇಕಲ್ಲ ದುಃಖಕ್ಕೆ. ನೈ, दुख बिल्कुल नहीं दिखाई देना चाहिए। कॉस्मेटिक इंडस्ट्री क्या है? एंटी एजिंग क्रीम आता है। क्या होता है ये एंटी एजिंग?
ವಯಸ್ಸಾಗದೇ ಇರೋಂಗೆ ಕಾಣದೇ ಇರಲಿ.
ಕನ್ನಡಿಗೂ ಮೋಸ ಮಾಡಬೇಕು ಅಂತ. क्या आईने के सामने खड़े हो जाओ तो आईने को ही धोखा दे दो, नहीं है मेरा एज नहीं हुआ, नहीं तो आईना खुद बता देगा ना, ಇಷ್ಟು ವರ್ಷ ಇದ್ರ ಹಿಂದೆ ಬಿದ್ದಿದ್ದೆ, ಇದಕ್ಕಂತೂ ವಯಸ್ಸಾಗ್ತಾ ಇದೆ, ಯಾವ್ದ್ರ ಹಿಂದೆ ಬಿದ್ದಿದೆ? कूड़ा कचरा, कोई अच्छा काम कर लो, चुन लो अच्छा काम। ವ್ಯರ್ಥವಾಗಿ ಕಳೆದು ಹೋಗೋ ದೇಹದ ಜೊತೆಗೆ ಬಿದ್ದಿದೆ ಅಷ್ಟು ದಿನ. ಯಾವ್ದಾದ್ರು ಒಳ್ಳೆ ಕೆಲಸ ಆಯ್ಕೆ ಮಾಡ್ಕೋ. ಏನ ತೋ ಒಳ್ಳೆ ಕೆಲಸ ಅಪರಿಚಿತ ದುಃಖವನ್ನು ತಗೊಂಡ್ಬರುತ್ತೆ. इसलिए नया काम नहीं करते हम, ಹೊಸ ಕೆಲಸ ಮಾಡೋದಿಲ್ಲ ನಾವು. ಏನ್ ನಡೀತಾ ಇದೆ ಅದೇ ಚಲನೆದು.
ಈ ಕ್ರಮಬದ್ಧ ಪರ್ಯಾಯದಲ್ಲಿ ಪರಿಚಿತ ಅಪರಿಚಿತ ದುಃಖ ಹೆಂಗೆ?
नहीं, क्रमबद्ध पर्याय का विषय बिल्कुल अलग है, है ना? ತುಂಬಾ ಕ್ರಮಬದ್ಧ ಪರ್ಯಾಯ ಹೇಳುತ್ತೆ, ಯಾವ ನಗ್ನ ಸತ್ಯ ಇದೆ ಅದನ್ನ ಸ್ವೀಕಾರ ಮಾಡು. ಕ್ಯೂಂಕಿ ಬಾಹ್ಯ ಪರಿಸ್ಥಿತಿಗಳಂತೂ ಹೆಂಗೆ ಬದಲಾಗೋದಿದೆ ಹಂಗೆ ಆಗೋದಿದೆ, ನೀನಂತೂ ಬದಲಾಯಿಸಕ್ಕಾಗೋದಿಲ್ಲ. ಕ್ರಮಬದ್ಧ ಪರ್ಯಾಯ ಇದನ್ನು ಹೇಳುತ್ತೆ. ಯಾಕಂದ್ರೆ ಬಾಹ್ಯ ವಸ್ತುಗಳನ್ನು ಬದಲಾಯಿಸಕ್ಕಾಗೋದಿಲ್ಲ. ಯಾವಾಗ ಬದಲಾಯಿಸಕ್ಕಾಗೋದಿಲ್ಲ ಅಂತ ತಿಳಿಯುತ್ತೆ ಅವಾಗ ಇನ್ನೂ ಧೈರ್ಯ ಬರ್ಬೇಕು ತಾನೆ. ಯಾವ ದುಃಖ ಬಂದರೂ ಅವನು ಅಲ್ಲಾಡೋದಿಲ್ಲ. ಉಸ್ ರೀತಿ ಸೆ ಉಸ್ಕೋ ಲೇನಾ ಚಾಹಿಯೆ.
बाहरी परिस्थिति हम नहीं बदल सकते, तो हमें स्थिति के हिसाब से बदलना चाहिए।
नहीं बदलना चाहिए, यही तो कह रहे हैं ना।
नहीं बदलना।
ये बदल बदल करके तो ये हालत है।
तो एडजस्ट तो करते हैं।
एडजस्टमेंट कर लिया।
हाँ,
एडजस्टमेंट मैंने क्या होता है? एडजस्टमेंट माने होता है इसमें उसका विरोध करने की शक्ति नहीं है, एडजस्ट कर लिया। अच्छा हाँ, ಕೊಲೆ ಬಸವಂತರ ಎಲ್ಲದಕ್ಕೂ ತಲೆಲ್ಲ ಆಡಿಸ್ತಾ ಇದ್ದಾನೆ.
ये भी बात सही है कि विरोध करने की शक्ति नहीं है।
आचार्य यही कहते हैं,
आपने एक उदाहरण दिया था पति पत्नी का, तो विरोध करने की शक्ति तो है नहीं उसको, एडजस्ट तो करता ही है।
नहीं तो आचार्य यही कहते हैं कि ये जो ढल गए ना हम लोग, जैसा दुख है उसी रूप हो गए हम लोग। तो आचार्य कहते हैं ये मत करो। तो क्या करो? पत्नी से झगड़ा करो? नहीं नहीं, आचार्य ये कहते हैं कि जिनवानी सब इच्छाओं को त्याग करके पढ़ो, सब इन एडजस्टमेंट को त्याग दो बिल्कुल। कि सुबह ठंड लगती है कि क्या होता है, कुछ नहीं, ಎಲ್ಲ ನಮ್ಮ ಮಾನಸಿಕ ವಿಚಾರಗಳನ್ನ ಬಿಟ್ಟು ಬಿಡ್ಬೇಕು. ಕಿ ನಂಗೆ ಹಂಗ ಅನ್ಸುತ್ತೆ, ನಂಗೆ ಹಿಂಗ ಅನ್ಸುತ್ತೆ, ಕಿ ನಿಂಗೆ ಅನ್ಸೋದು ವಿಶೇಷತೆ ಇಲ್ಲ. ಯಾವುದು ನಗ್ನ ಸತ್ಯ ಇದೆ
ಚಂದ್ರಶೇಖರ್.
उसको स्वीकार करो ना। मुंह क्यों मोड़ लेते हैं उससे हम लोग?
डर, भय।
वो दिखाई नहीं दे इसलिए प्रयत्न क्यों करते हैं? वो नहीं करना चाहिए। ಯಾವ ನಿಜವಾದ ಸತ್ಯ ಇದೆ ಅದು ಪ್ರತಿದಿನ ನಮ್ಮ ಕಣ್ಣು ಮುಂದೆ ಕಾಣಿಸ್ಬೇಕು. उसको दिखाई देने दो। ये मत बोलो कि सब अच्छा चल रहा है, नहीं बोलना चाहिए ऐसा। क्यों? सम्यक दृष्टि बोल सकता है। ಇಲ್ಲ ಅಂದ್ರೆ ಏನಾಗುತ್ತೆ? ಭ್ರಮೆ ಆಗ್ಬಿಡುತ್ತೆ. ಈ ಸಬ್ ಭ್ರಮೆಯಲ್ಲೇ ಜೀವನ ನಡೀತಾ ಇದೆ. ಹೊರಗಡೆ ಏನ್ ಕಾಣಿಸ್ತಾ ಇದೆ ಇದೆಲ್ಲ ಭ್ರಮೆ ಇದೆ. ऊपर लिपापोती है, अंदर क्या भरा हुआ है? ಮೇಲ್ಗಡೆ ಮೇಕಪ್ ಮಾಡ್ಕೊಂಡಿದ್ದಾನೆ, ಒಳಗಡೆ अंदर तो माल वही सड़ा हुआ है ना, नहीं है, है कि नहीं बोलो? ಒಳಗಡೆ ಅಂತೂ ಅದೇ ಕೊಳೆತೋಗಿರೋ. ಹಾಗಾದ್ರೆ ये मत बोलो और डायरेक्ट कर लो स्वीकार कि ನಂದು ಹೈಟು 5.4 ಇಂಚ್ ಇದೆ, ತೋ ಒಂದು 5 ಇಂಚಿದ ಹೀಲ್ ಹಾಕೊಂಡ್ಬಿಡ್ತೀನಿ ನಾನು.
ಜಾಸ್ತಿ.
वही एक ही बार में मान लो ना, एक ही बार में मान लो। तो ಜೀವನದ ಸತ್ಯ ಕ್ಷಣ ಕ್ಷಣಕ್ಕೂ ಕಾಣಿಸುತ್ತೆ, ಎಚ್ಚರ ಮಾಡಿಸುತ್ತೆ. तो ಉತ್ಕೃಷ್ಟತೆ ಕಡೆಗೆ ಹೋಗೋ ದಾರಿ ಸುಲಭ ಆಗುತ್ತೆ. ಅವ್ರನ್ನೇ ಸುತ್ತಮುತ್ತನೇ ಇಂತಹ ವಿಷಯಗಳನ್ನ ನಾವು ಮಾಡ್ಕೊಂಡ್ಬಿಟ್ರೆ ಉನ್ನತಿ ಕಡೆಗೆ ಹೋಗೋದಿಲ್ಲ ನಾವು. ಇದೇ ಚೆನ್ನಾಗಿ ಅನ್ನಿಸ್ತಾ ಇದೆ ಗುಬ್ಬಚ್ಚಿಗೂಡು. वो नहीं करना.